ಎಲ್ರಿಗೂ ಸ್ವಾಗತ. ಇವತ್ತು ನಾವೊಂದು ಬಹಳ ವಿಶಿಷ್ಟವಾದ ಸೈಕಲಾಜಿಕಲ್ ಥ್ರಿಲ್ಲರ್ ಬಗ್ಗೆ ಮಾತಾಡೋಣ. christophernolan ಅವರ memento.
ಹೌದು, 2000ದಲ್ಲಿ ಬಂದಿದ್ದು.
ಹೌದು. ನಮ್ಮ ಹತ್ರ memento ನೆನಪು ಮತ್ತು ಸತ್ಯದ ಅನ್ವೇಷಣೆ ಅನ್ನೋ ಒಂದು ವಿಶ್ಲೇಷಣೆ ಇದೆ. ಅದರ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಈ ಸಿನಿಮಾ ಅಂದ್ರೇನೆ ಅದರ ಆ ನಾನ್ ಲೀನಿಯರ್ ಸ್ಟ್ರಕ್ಚರ್ ಅಲ್ವಾ? ಹಿಂದಕ್ಕೂ ಮುಂದಕ್ಕೂ ಹೋಗೋದು.
ಹೌದು, ಅದು ತುಂಬಾ ಫೇಮಸ್. ಮತ್ತೆ ಥೀಮ್ಗಳು ಕೂಡ ಅಷ್ಟೇ, ನೆನಪು, ಗುರುತು, ಸೇಡು.
ಎಕ್ಸಾಕ್ಟ್ಲಿ. ಇದರ ಮುಖ್ಯ ಪಾತ್ರ ಲಿಯೋನಾರ್ಡ್ ಶೆಲ್ಬಿ. ಅವನಿಗೆ ಆಂಟಿರೋಗ್ರೇಡ್ ಅಮ್ನೀಷಿಯಾ ಅಂದ್ರೆ
ಅಂದ್ರೆ ಹೊಸ ನೆನಪುಗಳನ್ನ ಫಾರ್ಮ್ ಮಾಡ್ಕೊಳಕ್ಕಾಗಲ್ಲ.
ಹೌದು, ಹಳೆ ನೆನಪುಗಳೆಲ್ಲ ಇರುತ್ತೆ, ಅದರ ಒಂದು ಘಟನೆ ಆದ ಕೆಲವೇ ನಿಮಿಷಕ್ಕೆ ಅದು ಮರ್ತು ಹೋಗುತ್ತೆ. ಅವನ ಕೊನೆಯ ನೆನಪು ಅಂದ್ರೆ ಅವನ ಹೆಂಡತಿಯ ಕೊಲೆ. ಆ ಶಾಕ್ ಮತ್ತು ಆ ಕೊಲೆಗಾರನ ಹುಡುಕಿ ರಿವೆಂಜ್ ತಗೋಬೇಕು ಅನ್ನೋದೇ ಅವನ ಒಂದೇ ಗುರಿ.
ಅದಕ್ಕೋಸ್ಕರ ಅವನು ಏನೇನೋ ಮಾಡ್ತಾನೆ.
ಹೌದು, ಆ ಪೋಲರಾಯ್ಡ್ ಫೋಟೋಗಳು, ನೋಟ್ಸು, ಆಮೇಲೆ
ತನ್ನ ಮೈ ಮೇಲೆ ಟ್ಯಾಟೂ ಹಾಕ್ಸ್ಕೊಂಡಿರ್ತಾನೆ. ಹೌದು, ಅದನ್ನೇ ನಂಬಿಕೊಂಡಿರ್ತಾನೆ.
ಸರಿ, ಇಲ್ಲಿಂದ ಶುರು ಮಾಡೋಣ. ಈ ಸಿನಿಮಾದ ಸ್ಟ್ರಕ್ಚರ್ ಬಗ್ಗೆ, ಅಂದ್ರೆ ರಚನೆ ಬಗ್ಗೆ ಏನ್ ಹೇಳೋದು? ಅದು ಯಾಕೆ ಹಾಗೆ ಇದೆ?
ಓ, ಅದರ ರಚನೆಯೇ ಬಹಳ ಮುಖ್ಯ. ಅದು ಸುಮ್ನೆ ಸ್ಟೈಲ್ ಅಲ್ಲ, ಆಕ್ಚುಲಿ ಅದು ಲಿಯೋನಾರ್ಡ್ನ ಮಾನಸಿಕ ಸ್ಥಿತಿಯನ್ನೇ ನಮ್ಗೆ ತೋರಿಸುತ್ತೆ.
ಅಂದ್ರೆ ಅವನ ತಲೆಯಲ್ಲಿ ಹೇಗಿರುತ್ತೋ ಹಾಗೇನಾ?
ಹೌದು, ಅವನ ಗೊಂದಲ, ಅವನ ಡಿಸ್ಓರಿಯಂಟೇಷನ್ ಇದೆಯಲ್ಲ, ಅದರಲ್ಲೇ ಪ್ರೇಕ್ಷಕರನ್ನೂ ಇಡುತ್ತೆ ಸಿನಿಮಾ. ಇದರಲ್ಲಿ ಎರಡು ಟೈಮ್ ಲೈನ್ಗಳು. ಒಂದು ಕಲರ್ನಲ್ಲಿ ಬರುತ್ತೆ, ಅದು ಕಥೆಯನ್ನ ಹಿಮ್ಮುಖವಾಗಿ ಹೇಳುತ್ತೆ.
ಹೌದು, ಅದು ರಿವರ್ಸ್ನಲ್ಲಿ ಹೋಗುತ್ತೆ.
ಇನ್ನೊಂದು ಬ್ಲ್ಯಾಕ್ ಅಂಡ್ ವೈಟ್ನಲ್ಲಿ, ಅದು ಮುಂದಕ್ಕೆ ಹೋಗುತ್ತೆ, ಅಂದ್ರೆ ಕ್ರೋನೊಲಾಜಿಕಲ್ ಆಗಿ. ಕೊನೆಗೆ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಎರಡು ಬಂದು ಒಂದೇ ಪಾಯಿಂಟ್ನಲ್ಲಿ ಸೇರ್ತವೆ.
ಹೌದಲ್ಲ? ಇದು ಕನ್ಫ್ಯೂಸ್ ಆಗುತ್ತೆ ಅಲ್ವಾ? ಆದ್ರೆ ಅದೇ ಪಾಯಿಂಟ್ ಇರಬೇಕು.
ಖಂಡಿತ, ಅದೇ ಪಾಯಿಂಟ್. ಲಿಯೋನಾರ್ಡ್ನ ಗೊಂದಲ, ಅವನ ಫ್ರಸ್ಟ್ರೇಷನ್ ನಮಗೂ ಅನುಭವಕ್ಕೆ ಬರುತ್ತೆ.
ಈ ಎರಡು ಸಮಯರೇಖೆಗಳ ತಂತ್ರ ಇದೆಯಲ್ಲ, ಇದು ಬರೀ ಸ್ಟೈಲ್ಗೋಸ್ಕರ ಅಲ್ಲ ಅಂದ್ರಿ. ಹಾಗಾದ್ರೆ ಇದು ನೆನಪು ಮತ್ತು ಸತ್ಯದ ಬಗ್ಗೆನೇ ಏನು ಹೇಳ್ತಿದೀಯಾ?
ಖಂಡಿತವಾಗ್ಲೂ ನೇರವಾಗಿ ಅದೇ ಪ್ರಶ್ನೆಗಳನ್ನ ಕೇಳುತ್ತೆ. ನಮ್ಮ ನೆನಪುಗಳನ್ನ ನಾವು ಎಷ್ಟು ನಂಬೋದು? ಅವು ನಿಜವಾಗ್ಲೂ ನಡೆದಿದ್ದಾ ಅಥವಾ
ಅಥವಾ ನಾವು ನಮಗೆ ಹೇಳ್ಕೊಳ್ಳೋ ಕಥೆಗಳ?
ಹೌದು, ಎಕ್ಸಾಕ್ಟ್ಲಿ. ಮತ್ತೆ ಇದು ನಮ್ಮ ಗುರುತು, ಅಂದ್ರೆ ಐಡೆಂಟಿಟಿ, ಮತ್ತೆ ನಾವು ನಮಗೆ ಹೇಗ್ ಮೋಸ ಮಾಡ್ಕೊಳ್ತೀವಿ, ಅಂದ್ರೆ ಸೆಲ್ಫ್ ಡಿಸೆಪ್ಷನ್, ಇದ್ರ ಬಗ್ಗೆನೂ ಯೋಚನೆ ಮಾಡಿಸುತ್ತೆ. ನೋಡಿ, ಲಿಯೋನಾರ್ಡ್ನ ಟ್ಯಾಟೂಗಳು, ಅವು ಫ್ಯಾಕ್ಟ್ಸ್ ತರ ಕಾಣಿಸುತ್ತೆ ಅಲ್ವಾ? ಪರ್ಮನೆಂಟ್ ಸತ್ಯಗಳು ಅಂತ.
ಹೌದು, ಅವನದನ್ನೇ ನಂಬಿರ್ತಾನೆ, ಫ್ಯಾಕ್ಟ್ 1, ಫ್ಯಾಕ್ಟ್ 2 ಅಂತ.
ಆದ್ರೆ ಆ ಫ್ಯಾಕ್ಟ್ಸ್ಗಳೇ ಅವನು ತಿರ್ಚಿದ ಸತ್ಯಗಳಾಗಿದ್ರೆ, ಅಥವಾ ಬೇರೆಯವರು ಅವನಿಗೆ ತಪ್ಪು ಮಾಹಿತಿ ಕೊಟ್ಟಿದ್ರೆ?
ಅಂದ್ರೆ ಅವನು ಒಂದು ಸುಳ್ಳಿನ ಅಡಿಪಾಯದ ಮೇಲೆ ಅವನ ಇಡೀ ವಾಸ್ತವವನ್ನೇ ಕಟ್ಕೊಂಡಿರ್ಬೋದಾ?
ಸಾಧ್ಯತೆ ಇದೆ. ಅದೇ ಚಿತ್ರದ ದೊಡ್ಡ ಪ್ರಶ್ನೆ. ಅವನು ನಿಜವಾಗ್ಲೂ ಸೇಡ್ ತೀರಿಸ್ಕೊಳ್ಳೋಕ್ ಹೊರಟಿದ್ದಾನಾ, ಅಥವಾ ಬದುಕೋಕೆ ಒಂದು ಕಾರಣ ಬೇಕು, ಒಂದು ಉದ್ದೇಶ ಬೇಕು ಅಂತ ಇದನ್ನೆಲ್ಲ ಮಾಡ್ತಿದ್ದಾನಾ?
ಇದು ಇದು ಸೀರಿಯಸ್ ವಿಷಯ. ಹಾಗಾದ್ರೆ ಆ ಟ್ಯಾಟೂಗಳು, ಆ ಫೋಟೋಗಳು?
ಅವುಗಳನ್ನ ಅವನು ನಂಬುತ್ತಾನೆ. ಆದ್ರೆ ಆ ನಂಬಿಕೆಯೇ ಪ್ರಶ್ನಾರ್ಹ ಆಗುತ್ತೆ. ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ ಗೊತ್ತಾ?
ಹೇಳಿ.
ಅತ್ಯಂತ ಅಂದ್ರೆ ಶಾಕಿಂಗ್ ವಿಷಯ ಅಂದ್ರೆ, ಲಿಯೋನಾರ್ಡ್ ಆಕ್ಚುಲಿ ಅವನ ಹೆಂಡತಿಯ ಕೊಲೆಗಾರ ಜಾನ್ಜಿಯನ್ನ ಬಹಳ ಹಿಂದೆ ಹುಡುಕಿ ಕೊಂದಿರ್ತಾನೆ.
ಏನು, ಕೊಂದಿರ್ತಾನ? ಹಾಗಾದ್ರೆ ಈಗ ಯಾಕೆ ಹುಡುಕ್ತಿದ್ದಾನೆ?
ಅದೇ ಪಾಯಿಂಟ್. ಆ ಸತ್ಯವನ್ನ ಅವನ ಮನಸ್ಸು ಒಪ್ಕೊಳ್ಳಲ್ಲ. ಯಾಕಂದ್ರೆ ಆ ಕೊಲೆಗಾರ ಸಿಕ್ಕಿದ, ಸೇಡು ತೀರಿಸ್ಕೊಂಡ ಅನ್ನೋ ಸತ್ಯ ಗೊತ್ತಾದ್ರೆ ಅವನ ಜೀವನಕ್ಕೆ ಆಮೆ ಅರ್ಥವೇ ಇರಲ್ಲ.
ಹೋ ಮೈ ಗಾಡ್! ಅಂದ್ರೆ ಅವನಿಗೆ ಬದುಕೋಕೆ ಆ ಹುಡುಕಾಟನೇ ಬೇಕು.
ಹೌದು, ಬರೀ ಖಾಲಿತನ ಉಳ್ಕೊಳ್ಳುತ್ತೆ. ಇದನ್ನೇ ಟೆಡಿ ಅನ್ನೋ ಒಬ್ಬ ಕರಪ್ಟ್ ಪೊಲೀಸ್, ಅವನು ಇದನ್ನ ಮಿಸ್ಯೂಸ್ ಮಾಡ್ಕೊಳ್ತಾನೆ.
ಟೆಡಿ ಅವನ್ ಹೆಲ್ಪ್ ಮಾಡೋ ಥರ ಇರ್ತಾನಲ್ಲ?
ಹೌದು, ಆದ್ರೆ ಅವನು ಲಿಯೋನಾರ್ಡ್ನ ಈ ಸ್ಥಿತಿಯನ್ನ ಬಳಸ್ಕೊಂಡು ಬೇರೆ ಬೇರೆ ಅಪರಾಧಿಗಳನ್ನ ಜಾನ್ಜಿ ಅಂತ ಹೇಳಿ ಲಿಯೋನಾರ್ಡ್ ಕೈಯಲ್ಲೇ ಕೊಲಿಸ್ತಾ ಇರ್ತಾನೆ.
ಅಬ್ಬಬ್ಬಬ್ಬಾ!
ಆದ್ರೆ ಕೊನೆಗೆ ಟೆಡ್ಡಿನೇ ಮೋಸಗಾರ ಅಂತ ಲಿಯೋನಾರ್ಡ್ಗೆ ಅನುಮಾನ ಬಂದಾಗ ಅವನೇನ್ ಮಾಡ್ತಾನೆ ಗೊತ್ತಾ? ಆ ಸತ್ಯವನ್ನೇ ಬೇಕು ಅಂತ ಮರ್ತು ಬಿಡ್ತಾನೆ.
ಮರ್ತ್ಬಿಡ್ತಾನ? ಹೇಗೆ?
ತನಗೆ ತಾನೇ ಒಂದು ಸುಳ್ಳು ಸುಳಿವನ್ನು ಸೃಷ್ಟಿಸ್ಕೊಳ್ತಾನೆ. ಟೆಡ್ಡಿಯ ಲೈಸೆನ್ಸ್ ಪ್ಲೇಟ್ ನಂಬರ್ ಬರೆದುಕೊಂಡು ಇವನೇ ಕೊಲೆಗಾರ, ಇವನ ಕೊಲ್ಲು ಅಂತ ನೋಟ್ ಮಾಡ್ಕೊಳ್ತಾನೆ.
ಓಹೋ, ಅಂದ್ರೆ ಟೆಡ್ಡಿಯನ್ನು ಕೊಲ್ಲೋಕೆ ಒಂದು ಶಾಶ್ವತ ಕಾರಣ ಸೃಷ್ಟಿಸ್ಕೊಳ್ಳೋಕೆ ಆ ಸುಳ್ಳನ್ನೇ ಫ್ಯಾಕ್ಟ್ ಅಂತ ಟ್ಯಾಟೂ ಹಾಕ್ಸ್ಕೊಳ್ತಾನಾ?
ಬಹುಶಃ ಮುಂದಿನ ಜಾನ್ಜಿ ಟೆಡ್ಡಿ ಆಗ್ತಾನೆ. ಇದು ಒಂದು ಮುಗಿಯದ ಚಕ್ರದ ತರ ಆಗ್ಬಿಡುತ್ತೆ. ಅವನು ಯಾವತ್ತೋ ಕೊಂದ ವ್ಯಕ್ತಿಯನ್ನೇ ಮತ್ತೆ ಮತ್ತೆ ಹುಡುಕ್ತಾ ಇರ್ತಾನೆ.
ಇದು ನಿಜವಾಗ್ಲೂ ತಲೆ ತಿರುಗಿಸುತ್ತೆ. ಈ ಕಥೆಯನ್ನ ಇಷ್ಟು ಪರಿಣಾಮಕಾರಿಯಾಗಿ ಹೇಳೋಕೆ ಆ non linear editing, colour, black and white ಬಳಕೆ, ಟ್ಯಾಟೂ, ಪೊಲರಾಯ್ಡ್ ಎಲ್ಲವೂ ಪರ್ಫೆಕ್ಟಾಗಿ ಹೊಂದ್ಕೊಂಡಿದೆ ಅಲ್ವಾ?
ಹೌದು, ಟೆಕ್ನಿಕಲಿ ತುಂಬಾ ಬ್ರಿಲಿಯಂಟ್ ಸಿನಿಮಾ. ಅದಕ್ಕೆ ಅಲ್ವಾ ಎರಡು ಆಸ್ಕರ್ ನಾಮಿನೇಷನ್ ಸಿಕ್ಕಿದ್ದು, ಒಂದು ಮೂಲ ಚಿತ್ರಕಥೆಗೆ, ಇನ್ನೊಂದು ಎಡಿಟಿಂಗ್ಗೆ.
ಮತ್ತೆ ನೋಲನ್ ಅವ್ರ ಕೆರಿಯರ್ನಲ್ಲಿ ಇದೊಂದು ದೊಡ್ಡ ಮೈಲಿಗಲ್ಲು.
ಖಂಡಿತ, ಅವರು ದೊಡ್ಡ ಡೈರೆಕ್ಟರ್ ಅಂತ ಪ್ರೂವ್ ಆಗಿದ್ದು ಇಲ್ಲೇ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚಿತ್ರ ನಮಗೆ ಏನ್ ಹೇಳಕ್ ಪ್ರಯತ್ನಿಸ್ತಿದೆ? ಇದು ಬರೀ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಷ್ಟೇ ಅಲ್ಲ.
ಅಲ್ವೇ ಅಲ್ಲ. ಇದು ಪ್ರೇಕ್ಷಕರನ್ನೇ ಲಿಯೋನಾರ್ಡ್ನ ಸ್ಥಿತಿಯಲ್ಲಿಟ್ಟು ನಮ್ಮ ನೆನಪುಗಳು ಎಷ್ಟು ನಂಬಲರ್ಹ, ಸತ್ಯ ಅಂದ್ರೆ ಏನು, ನಮ್ಮ ನಾನು ಅನ್ನೋದು ನೆನಪುಗಳ ಮೇಲೆ ನಿಂತಿದ್ಯಾ, ಈ ಥರದ ದೊಡ್ಡ ಪ್ರಶ್ನೆಗಳನ್ನ ಕೇಳುತ್ತೆ. ಕೊನೆಗೆ ಬಹುಶಃ ವಾಸ್ತವಕ್ಕಿಂತ ನಮ್ಮ ಜೀವನಕ್ಕೊಂದು ಉದ್ದೇಶ ಇರೋದು ಮುಖ್ಯನಾ, ಅದು ನಾವು ಕೃತಕವಾಗಿ ಸೃಷ್ಟಿಸ್ಕೊಂಡಿದ್ದೇ ಆಗಿದ್ರೂ ಪರವಾಗಿಲ್ವಾ ಅನ್ನೋ ಒಂದು ಡಿಸ್ಟರ್ಬಿಂಗ್ ಆದ ಆಲೋಚನೆಯನ್ನ ಬಿಟ್ಟೋಗುತ್ತೆ.
ಹೌದು, ಇದರ ಕ್ರೋನಾಲಜಿಕಲ್ ಕಟ್ ಕೂಡ ಇದೆಯಂತೆ ಅಲ್ವಾ? ಕಥೆಯನ್ನ ಸರಳ ರೇಖೆಯಲ್ಲಿ ನೋಡಿದ್ರೆ ಬೇರೆ ಅನುಭವ ಕೊಡುತ್ತಂತೆ.
ಹೌದು, ಅದು ಲಭ್ಯವಿದೆ. ಅದು ನೋಡಿದ್ರೆ ವಿಷಯಗಳನ್ನ ಬೇರೆ ಆಂಗಲ್ನಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತೆ.
ಸರಿ, ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಆಹಾರ ಅಂತೀವಲ್ಲ, ಆ ಥರ ಏನಾದರೂ ಇದೆಯಾ?
ಒಂದು ವಿಷಯ ಯೋಚನೆ ಮಾಡಬಹುದು. ನಮ್ಮ ನೆನಪುಗಳೇ ನಮ್ಮ ವ್ಯಕ್ತಿತ್ವವನ್ನ ರೂಪಿಸುತ್ತೆ ಅಂತ ನಾವು ನಂಬೋದಾದ್ರೆ, ಆ ನೆನಪುಗಳೇ ದೋಷಪೂರಿತವಾಗಿದ್ರೆ ಅಥವಾ ಬೇರೆಯವರಿಂದ ಬೇಕಂತಲೇ ಬದಲಾಯಿಸಲ್ಪಟ್ಟಿದ್ರೆ, ಆಗ ನಮ್ಮ ನಾನು ಅನ್ನೋ ಅರಿವಿಗೆ, ನಮ್ಮ ಗುರುತಿಗೆ ಎಷ್ಟು ಬೆಲೆ ಇರುತ್ತೆ? ಅದರ ಅಸ್ತಿತ್ವ ಎಷ್ಟು ಗಟ್ಟಿ?